Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಅದ್ಭುತವಾದ ಪರಿಹಾರನ ನೀವೆಲ್ಲರೂ ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ತುಂಬ ಜನ ನಾವು ನಂಬಿ ಸಾಲ ಕೊಟ್ಬಿಟ್ಟಿದ್ದೀವಿ, ಅದು ವಾಪಸ್ ಬರ್ತಾ ಇಲ್ಲ, ಕೇಳಿದ್ರೆ ಜಗಳ ಮಾಡ್ತಾ ಇದ್ದಾರೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ನಾಳೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ನಾನಾ ಕಾರಣಗಳು ಹೇಳಿ ತಪ್ಪಿಸ್ಕೊಳ್ತಾ ಇದ್ದಾರೆ, ಮಾತಾಡಿದ್ರೆ ಜಗಳ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ತುಂಬ ಜನ ಕಷ್ಟನ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ನಾವು ಸಾಲ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ, ಆದರೆ ಅದು ವಾಪಸ್ ಬರೋದು ನಮಗೆ ನಂಬಿಕೆ ಇರಲ್ಲ. ನಂಬಿ ಕೊಟ್ಟಿರ್ತೀವಿ, ಅದು ನಂಬಿಕೆ ದ್ರೋಹ ಆಗಿರುತ್ತೆ. ತಪ್ಪದೆ ನಾನು ಈ ದಿನ ಹೇಳುವ ಈ ಪರಿಹಾರನ ನೀವು ತುಂಬ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ವಸ್ತುಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ಆ ವಸ್ತುವನ್ನು ನಾವು ಬಳಸಿಕೊಳ್ಳುವ ವಿಧಾನ ನಮಗೆ ಗೊತ್ತಿರಬೇಕು ಅಷ್ಟೇ. ನಿಂಬೆ ಹಣ್ಣನ್ನು ನಾವು ಎಷ್ಟೋ ಪರಿಹಾರಗಳಲ್ಲಿ ಪ್ರಥಮ ವಸ್ತುವಾಗಿ ಬಳಸ್ತೀವಿ. ಈ ನಿಂಬೆಹಣ್ಣು ಒಂದು ದೃಷ್ಟಿಗಾಗಲಿ, ಈ ಹಣಕಾಸಿನ ಸಮಸ್ಯೆಗಾಗಲಿ, ಮನೆಯಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಆಗಲಿ ನಾವು ನಿಂಬೆಹಣ್ಣನ್ನು ಬಳಸ್ತೀವಿ. ಚೆನ್ನಾಗಿರುವಂತಹ ಹಳದಿ ಕಲ್ಲರಲ್ಲಿರುವ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಅದ್ರ ಮೇಲೆ ಬ್ಲ್ಯಾಕ್ ಮಾರ್ಕ್ ಥರ ಒಂದು ಮಚ್ಚೆಗಳು ಇರುತ್ತೆ, ಆ ಥರ ಇರುವಂಥದ್ದನ್ನ ತಗೊಳ್ಳೋದಕ್ಕೆ ಹೋಗಬೇಡಿ, ಕ್ಲೀನಾಗಿ ಇರಬೇಕು. ಆ ಥರ ಇರುವ ಒಂದೇ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಕೆಂಪು ಬಟ್ಟೆ ಬೇಕಾಗುತ್ತೆ ಈ ಒಂದು ಪರಿಹಾರಕ್ಕೆ. ನಿಮ್ಮ ಹತ್ರ ಕೆಂಪು ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆನ ಕ್ಲೀನಾಗಿ ಒಗೆದಿರುವಂಥದ್ದನ್ನೇ ಹೊಸದಾಗಿ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವೇನು ಮಾಡಬೇಕು ಅಂದರೆ, ಈ ಕುಂಕುಮ ಸಿಂಧೂರ ಆ ಥರ ಇರುತ್ತೆ ಕೆಂಪು ಕಲ್ಲರಲ್ಲಿ, ಅದನ್ನು ನೀರು ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಡಿಪ್ ಮಾಡಿ ನೀವು ಅದನ್ನು ಒಣಗಿಸ್ಕೊಂಡ್ರೆ ಕೆಂಪು ಬಟ್ಟೆ ಆಗುತ್ತೆ. ಆ ಬಟ್ಟೆನ ನೀವು ತಗೊಂಡು ಸ್ವಲ್ಪನೇ, ಜಾಸ್ತಿ ದೊಡ್ಡದೇನು ಬೇಕಾಗಿಲ್ಲ ನಮಗೆ, ಅದನ್ನು ತೆಗೆದುಕೊಂಡು ಕೆಳಗಡೆ ಹಾಕಬೇಕಾಗುತ್ತೆ. ಅಂದರೆ ಒಂದು ಟೇಬಲ್ ಮೇಲೆ ಇಟ್ಕೊಂಡು ನಿಮಗೆ ಯಾರು ಎಷ್ಟು ಸಾಲ ಕೊಡಬೇಕು ನೋಡಿ. ನೀವು ಅಕಸ್ಮಾತು ಲೋನ್ ಕಟ್ಟೋದಿದ್ದರೆ ಬ್ಯಾಂಕ್ಗೆ ಇ ಎಮ್ ಐ ರೂಪದಲ್ಲಿ ಕಟ್ಟೋದಿದ್ದರೂ ಯಾವುದೇ ಒಂದು ರೂಪದಲ್ಲಿ ಇರಬಹುದು. ನೀವು ಕಟ್ಟೋದಿದ್ರೂ ಎಷ್ಟು ಅಮೌಂಟ್ ಇದೆ ನೋಡಿ, ಅದನ್ನು ಬರ್ಕೊಳ್ಬಹುದು. ಹಾಗೆ ನಿಮಗೆ ಸಾಲ ಕೊಡೋದಿದೆ ನೋಡಿ, ಒಂದು ಐದು ಲಕ್ಷ ಸಾಲ ಕೊಡೋದಿದೆ, ಎರಡು ಲಕ್ಷ, ಐವತ್ತು ಸಾವಿರ, ಹತ್ತು ಸಾವಿರ, ಈ ರೀತಿ ನಿಮಗೆ ಎಷ್ಟು ಹಣ ಬರೋದಿದೆ ನೋಡಿ, ಅಷ್ಟು ಅಮೌಂಟನ್ನು ಒಂದು ವೈಟ್ ಪೇಪರ್ ಮೇಲೆ ಬರಿಬೇಕಾಗುತ್ತೆ.
ಯಾವ ಪೆನ್ನಾದರೂ ತಗೊಳ್ಳಿ ಸ್ನೇಹಿತರೆ, ಸಾಧ್ಯವಾದರೆ ಗ್ರೀನ್ ಪೆನ್ನು ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅಂದರೆ ದುಡ್ಡನ್ನು ಆಕರ್ಷಿಸುವುದಕ್ಕೆ. ಬ್ಲ್ಯಾಕ್ ಒಂದನ್ನು ಬಿಟ್ಟು ಆ ಅಮೌಂಟನ್ನು ಅದರಲ್ಲಿ ಬರೆದುಬಿಟ್ಟು ಆ ಸ್ಲಿಪ್ಪು ಹಾಗೆ ನಿಂಬೆಹಣ್ಣು ಇವೆರಡನ್ನು ಕೆಂಪು ಬಟ್ಟೆಯಲ್ಲೇ ನೀವು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಇದನ್ನು ಯಥಾವತ್ತಾಗಿ ಮೂರು ದಿನ ಮಾಡ್ಕೊಳ್ಬೇಕು, ಮೂರು ನೈಟ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವ ದಿನನಾದರೂ ಪ್ರಾರಂಭ ಮಾಡಿ, ಆದರೆ ಬೆಳಗ್ಗೆ ಎದ್ದಾಗ ಮತ್ತೆ ಅದನ್ನು ಯಾರು ಮತ್ತೆ ಮುಟ್ಟಬಾರ್ದು, ಅಂದರೆ ಬೇರೆಯವರೆಲ್ಲ ತೆಗಿಬಾರ್ದು, ಕೆಳಗಡೆ ಬೀಳಿಸ್ಬಾರ್ದು. ಆ ಥರ ಇರುವ ಜಾಗದಲ್ಲಿ ಇಟ್ಕೊಳ್ಳಿ. ದೇವ್ರ ಮನೆಯಲ್ಲಿ ಇಡೋದಕ್ಕೆ ಹೋಗಬೇಡಿ, ಬೇರೆ ಜಾಗದಲ್ಲಿ ಇಟ್ಟು ಮತ್ತೆ ರಾತ್ರಿ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಈ ರೀತಿ ಮಾಡ್ತಾ ಬನ್ನಿ. ಮೂರು ದಿನ ಆದಮೇಲೆ ನೀವು ಆ ನಿಂಬೆ ಹಣ್ಣನ್ನು ಎರಡು ಭಾಗಗಳಾಗಿ ಕಟ್ ಮಾಡಿಬಿಟ್ಟು ಆ ಜ್ಯೂಸನ್ನು ಒಂದು ಗ್ಲಾಸಲ್ಲಿ ತೆಗೆದುಕೊಂಡು ಸಿಂಕಲ್ಲಿ ಹಾಕ್ತಿರೋ, ಹೊರ್ಗಡೆ ಗಿಡಗಳ ಕೆಳಗೆ ಹಾಕ್ತಿರೋ, ಎಲ್ಲಾದರೂ ಸಿಂಕಲ್ಲಿ ಅಂದರೆ ಮನೆಯಲ್ಲಿ ಇರುತ್ತೆ, ಅದಕ್ಕೆ ಮನೆಯಲ್ಲಿ ಬೇಡ, ಮನೆಯಿಂದ ಹೊರಗೆ ಮಾಡ್ಕೊಳ್ಬೇಕಾಗುತ್ತೆ. ಆ ಸಿಪ್ಪೆಗಳನ್ನ ಅದೇ ಹಾಗೆ ಬಿಡಬಾರ್ದು, ಅದಕ್ಕೆ ಬೇರೆಯವರು ತುಳಿದ್ರೆ ನಮ್ಮ ಕಷ್ಟಗಳು ಅವ್ರಿಗೆ ಬರುತ್ತೆ ಅನ್ನೋ ಉದ್ದೇಶ ಅಷ್ಟೇ. ಈ ಥರ ಮಾಡಿಬಿಟ್ಟು ಆ ಸಿಪ್ಪೆಗಳನ್ನ ತೆಗೆದು ಬಿಸಾಕಿ. ಆ ಚೀಟಿನೂ ಕೂಡ ಯಾರು ತುಳಿದೇ ಇರುವ ಜಾಗದಲ್ಲಿ ನಿಂಬೆಹಣ್ಣು, ಆ ನಿಂಬೆಹಣ್ಣಿನ ಸಿಪ್ಪೆಗಳು, ಹಾಗೆ ಆ ಜ್ಯೂಸು ಮತ್ತು ಈ ಸ್ಲಿಪ್ಪು ಯಾರು ತುಳಿದೇ ಇರುವ ಜಾಗದಲ್ಲಿ ಮೂರು ದಿನ ಆದಮೇಲೆ ತೆಗೆದು ಬಿಸಾಕಿ. ಒಂದು ಒಳ್ಳೆಯ ಅದ್ಭುತನ ನೀವು ಕಾಣಬಹುದು ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಯಾವ ದಿನನಾದರೂ ಮಾಡ್ಕೊಳ್ಳಿ, ಆದರೆ ನಾನ್ ವೆಜ್ಜು ತಿನ್ನಬಾರ್ದು, ಪೀರಿಯಡ್ಸ್ ಆಗಿದ್ದರೆ ಮಾಡ್ಕೊಳ್ಬಾರ್ದು. ಇವೆರಡೂ ವಿಶೇಷವಾಗಿ ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪು.